ಬೇರೆಯವ್ರು ಬಿಡಿಸ್ಬೇಕು, ನೀನೇ ಬಿಡಿ.
ನಾಗೇಂದ್ರ
ಆಯ್ತು, ಬಿಡು.
ಓ ಮಹೇಂದ್ರ, ನಾಗೇಂದ್ರ ಸ್ವಲ್ಪ ಸೈಡು.
ಸೈಡಿಗೆ ಬರಪ್ಪ.
ಸದಾನಂದ
ಸೈಡಿಗೆ ಹೋಗು.
ಜಾಗ ಬಿಡಿ, ಜಾಗ ಬಿಡಿ ಸರ್, ಬಿಡಿ.
ಹಿಂದಕ್ಕೆ ಬರೀಲ್ಲ ನೀವು, ಅವ್ನು ಗೊತ್ತಲ್ಲ. ಹತ್ರ ಮೇಕೆ ಹತ್ತಿ ಮೇಲೆ.
ನೋಡ್ರ ಸರ್, ಸರ್ ಬಗ್ಗೆ ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಸರ್, ಬಗ್ಗೆ ಕೊಡಿ ಸರ್.
ಇಲ್ಲ, ಇಲ್ಲಿ ಇಲ್ಲ, ಯಾರಿಗೂ ಹೇಳಿಲ್ಲ ಕಣ. ಅಲ್ಲವರೇ ಮನೆ ಹತ್ರ ಜನ, ಇಲ್ಲಿಗೆ ಯಾರಿಗೂ ಹೇಳಿಲ್ಲ.
ಏ ನಾಗೇಂದ್ರ, ಈ ಕಡೆ ನೋಡು.
ಅದಕ್ಕೆ ಟೈಮ್ ಆಗ್ತದೆ ಅಂದ್ಬಿಟ್ಟು ಇವ್ರಿಗೂ ಒಂದು.
ಜನನಾಯಕರಾಗಿರುವಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು ಜಿ.ಟಿ. ದೇವೇಗೌಡರು ಅವರ ಒಂದು ಜನ್ಮದಿನಕ್ಕೆ ನಾನು ಶುಭಾಶಯವನ್ನು ಕೋರಲಿಕ್ಕೆ ನಾನು ನಮ್ಮ BJPಯ ಜಿಲ್ಲಾಧ್ಯಕ್ಷರಾಗಿರುವಂಥ ಸನ್ಮಾನ್ಯ ನಾಗೇಂದ್ರವರು ಒಟ್ಟಿಗೆ ಬಂದು ಅವ್ರಿಗೆ ಜನ್ಮದಿನದ ಶುಭಾಶಯವನ್ನು ಕೋರಿದ್ದೀನಿ. 100 ವರ್ಷ ಕಾಲ ಜಿ.ಟಿ. ದೇವೇಗೌಡರು ಬಾಳಿ ಚೆನ್ನಾಗಿ ಇನ್ನೂ ಜನರ ಸೇವೆಯನ್ನು ಮಾಡಲಿ ಅಂತ ಶುಭ ಹಾರೈಸ್ಲಿಕ್ಕೆ ನಾನು ಬಂದಿದ್ದೀನಿ. ಸಾಮಾನ್ಯವಾಗಿ ಉಪಚುನಾವಣೆಯಲ್ಲಿ ಆಡಳಿತ ಪಕ್ಷಕ್ಕೆ ಸಾಮಾನ್ಯವಾಗಿ ಅಡ್ವಾಂಟೇಜ್ ಇರುತ್ತೆ. ಆದರೆ ಜನ ಆಕ್ರೋಶ ಸಂಪೂರ್ಣವಾಗಿ ಕಾಂಗ್ರೆಸ್ ವಿರುದ್ಧವಾಗಿದೆ. ಕಾಂಗ್ರೆಸ್ಸಿನ ಕೆಟ್ಟ ಆಡಳಿತ, ಅಭಿವೃದ್ಧಿ ವಿರೋಧಿಗಳು, ಜನ ವಿರೋಧಿಗಳು, ಆಡಳಿತದಲ್ಲಿ ವಿಫಲತೆ ಸಂಪೂರ್ಣವಾಗಿ ನಾವು ಕಾಣ್ತಾ ಇದ್ದೀವಿ. ಇವತ್ತು ಪ್ರತಿನಿತ್ಯ ಒಂದಲ್ಲ ಒಂದು ಸ್ಕ್ಯಾಂಡ್ಲು ನೋಡ್ತಾನೆ ಇರ್ಬೋದು. ಹಾಗಾಗಿ ಜನ ವಿರೋಧಿಯಾಗಿರುವಂಥ ಈ ಕಾಂಗ್ರೆಸ್ ಸರ್ಕಾರದಿಂದ ಏನೂ ಬಯಸ್ಲಿಕ್ಕಾಗಲ್ಲ. ಈ ಉಪಚುನಾವಣೆ ಅದಕ್ಕೇನು ಮಹತ್ವ ಏನಿಲ್ಲ. ಅದನ್ನೇನು ಅವರು ಬೆನ್ನು ತಟ್ಕೊಳ್ಳುವಂಥ ಏನು ಪರಿಸ್ಥಿತಿಯಲ್ಲಿ ಸ್ವತಃ ಅವರ ಪಕ್ಷದ ನಾಯಕರಿಲ್ಲ. ಇವತ್ತೇನು ಗೆದ್ದಿದ್ದಾರೆ, ಆದರೆ ಅದಕ್ಕೇನು ಹೆಚ್ಚು ಮಹತ್ವ ಕೊಡುವಂಥದ್ದು ಏನೂ ಇಲ್ಲ. ಇವತ್ತು ಸಾಮಾನ್ಯವಾಗಿ ಅಧಿಕಾರ ದುರ್ಬಳಕೆಯಾಗಿ ಅವ್ರು ಚುನಾವಣೆ ಗೆಲ್ಲುವಂಥದ್ದಾಗುತ್ತೆ, ಗೆದ್ದಿದ್ದಾರೆ, ಅಷ್ಟು ಮಾತ್ರ ಹೇಳಬಲ್ಲೆ. ಜೋರಾಗಿ. ಅಂಥದ್ದೇನಿಲ್ಲ. ಜಿ.ಟಿ. ದೇವೇಗೌಡರು ಒಂದು ಹಿರಿಯ ನಾಯಕರು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಜನರ ಆಶೀರ್ವಾದ ಇದೆ, ಜನರ ಬೆಂಬಲ ಇದೆ. ಆದರೆ ಇವತ್ತು ಚನ್ನಪಟ್ಟಣದಲ್ಲಿ ನಡೆದಿರುವಂಥದ್ದು ಸ್ಥಳೀಯವಾಗಿ ಆ ಕ್ಷೇತ್ರ ಮಟ್ಟಕ್ಕೆ ನಡೆದಿರುವಂಥದ್ದು. ಒಂದು ಯೋಗೇಶ್ವರನ್ನು ಆ ಕ್ಷೇತ್ರದಲ್ಲಿ ಹಲವಾರು ವರ್ಷದಿಂದ ಜನರ ಸೇವೆಯನ್ನು ಮಾಡಿರುವಂಥವ್ರು. ನಿಖಿಲ್ ಕುಮಾರಸ್ವಾಮಿ ಅವರು ಭಾಳ ಪ್ರಬಲವಾಗಿ ಈ ಚುನಾವಣೆಯಲ್ಲಿ ಮಾಡಿದ್ದಾರೆ, ಅವರ ಪ್ರಬಲತೆಯನ್ನು ತೋರಿದ್ದಾರೆ, ಜನ ಅವ್ರಿಗೂ ಸಾಕಷ್ಟು ಬೆಂಬಲವನ್ನು ಕೊಟ್ಟಿದ್ದಾರೆ. ಇವತ್ತು ಯೋಗೇಶ್ವರ್ ಅವ್ರಿಗೆ ಸಿಂಪತಿ ಇತ್ತು, ಹಾಗಾಗಿ ಇವತ್ತು ಗೆಲ್ಲುವಂಥದ್ದಾಗಿದೆ. ನಿಖಿಲ್ ಕುಮಾರಸ್ವಾಮಿ ಅವ್ರಿಗೂ ಒಳ್ಳೆಯ ಕಾಲ ಬರುತ್ತೆ, ಅವರು ಗೆದ್ದೇ ಗೆಲ್ತಾರೆ, ಜನರ ಆಶೀರ್ವಾದ ಪಡೆದೇ ಪಡೀತಾರೆ, ಶಾಸಕರಾಯ್ತಾರೆ, ಲೋಕಸಭಾ ಏನು ಬೇಕಾದ್ರೂ ಆಗ್ತಾರೆ ಅನ್ನೋಂಥ ವಿಶ್ವಾಸ ಇದೆ.
ಮೈತ್ರಿ ಸರ್ಕಾರ, ಮೈತ್ರಿ ಪಕ್ಷ ಏನಿದೆ, ಆಡಳಿತ ಪಕ್ಷದ ಒಂದು ನ್ಯೂನತೆಗಳನ್ನ ಎತ್ತಿ ಹಿಡಿಯುವಲ್ಲಿ ವಿಫಲ ಆಗಿದೆಯಾ ಅಂತ ಈ ಎಲೆಕ್ಷನ್ ರಿಸಲ್ಟ್?
ಏನು ಪೂರ್ತಿ ಬಯಲಾಗಿ, ಬಟ್ಟೆ ಬಯಲಾಗಿ ಅವರೇ ಓಡ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದವರು. ಅದ್ರ ಬಗ್ಗೆ ನ್ಯೂನತೆಯನ್ನು ಬಯಲಿಗೆಳೆಯೋದ್ರಲ್ಲಿ ಇವತ್ತು ನಾವು ಪ್ರತಿಪಕ್ಷವಾಗಿ ಭಾಳ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಿದ್ದೀವಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಕಾಂಗ್ರೆಸ್ ಅವರೇ ನಾಚಿಕೆ ಪಡ್ಕೋತಾ ಇದ್ದಾರೆ, ಇದೊಂದು ಸರ್ಕಾರನ, ಅವ್ರ ಸರ್ಕಾರದಲ್ಲೇ ನಾವು ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಶಾಸಕರು ಹೇಳ್ತಾರೆ, ಪಕ್ಷದ ಕಾರ್ಯಕರ್ತರು, ಸರ್ಕಾರಿ ಅಧಿಕಾರಿಗಳು. ಇವತ್ತು ಆತ್ಮಹತ್ಯೆ ಸುರಿಮಳೆನೇ ಇದೆ, ಸರಮಾಲೆನೇ ಇದೆ. ಆತ್ಮಹತ್ಯೆ ಸರ್ಕಾರಿ ಅಧಿಕಾರಿಗಳು, ರೈತರು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಿರೋದು, ಇವತ್ತೆಲ್ಲವನ್ನೂ ನೋಡಿದಾಗ ಈ ಸರ್ಕಾರ ಜನವಿರೋಧಿ ಆಗಿರೋದು, ರೈತ ವಿರೋಧಿ ಆಗಿರೋದು, ಇವನ್ ಸರ್ಕಾರಿ ನೌಕರರು ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಇತಿಹಾಸದಲ್ಲಿ ಯಾವ ಸರ್ಕಾರದಲ್ಲೂ ನಾವು ಇಂಥ ಕಾಣುವಂಥ ಪರಿಸ್ಥಿತಿ ಇಲ್ಲ. ಇವತ್ತು ಈ ಕಾಣುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಕಾಂಗ್ರೆಸ್ ಸಂಪೂರ್ಣ ಜನವಿರೋಧಿ, ಅದನ್ನು ಸಂಪೂರ್ಣವಾಗಿ ಬಯಲಿಗೆಳೆಯುವಂಥದ್ರಲ್ಲಿ ನಾವು ಪ್ರತಿಪಕ್ಷವಾಗಿ NDA, JDS ಮತ್ತು BJPಯವರು ಭಾಳ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಿದ್ದೀವಿ.